Hey guys, welcome back to my YouTube channel. So ಇವತ್ತಿನ ವ್ಲಾಗ್ ಬಂದು ನಾವೆಲ್ಲ ಒನ್ ಡೇ ಟ್ರಿಪ್ ಹೊರಗಡೆ ಹೋಗ್ತಿದ್ದೀವಿ. ಆ್ಯಂಡ್ ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಮೈಸೂರಿಗೆ. ಸೊ ಆ್ಯಕ್ಚುಲಾಗಿ ನಮ್ಮ ಅಜ್ಜಿಗೆ ತುಂಬ ದಿನದಿಂದ ಆಸೆ ಇತ್ತು ಎಲ್ಲಿಗಾದ್ರೂ ಹೊರಗಡೆ ಹೋಗಬೇಕು ಅಂತ. ಸೊ ಅದಕ್ಕೆ ನಾವು one day trip I plan ಮಾಡ್ಕೊಂಡ್ವಿ, that is to go to Mysore. ಯಾಕೆ ಅಂದರೆ ನಮ್ಗೆ ಇವತ್ತೊಂದು ದಿನನೇ ರಜೆ ಸಿಕ್ಕಿರೋದ್ರಿಂದ ಎಲ್ರಿಗೂ ಆಫ್ ಇತ್ತು. So that's the reason we are going to Mysore ನಾವು. ಸೊ ಆ್ಯಕ್ಚುಲಾಗಿ ನಾವು ಬೆಳಗ್ಗೆಯಿಂದ ಊಟ ಏನೂ ಮಾಡಿಲ್ಲ. ಸೊ ಮನೆಯಿಂದನೇ ಅಡುಗೆ ಎಲ್ಲ ಮಾಡ್ಕೊಂಡು ಬಂದಿದ್ವಿ. ಸೊ ರೋಡಲ್ಲಿ ಹೋಗ್ತಾ ಹೋಗ್ತಾ ಒಂದು ಒಳ್ಳೆ ಸ್ಪಾಟಲ್ಲಿ ನಿಲ್ಲಿಸ್ಬಿಟ್ಟು ಊಟ ಮಾಡ್ಸೋಣ, ಊಟ ಮಾಡೋಣ ಅಂತ ನಾವು ಅಲ್ಲಿ ನಿಲ್ಸಿದ್ವಿ. And that spot was near something on the way to Mysore road. It was such a beautiful view guys, crazy ಆಗಿತ್ತು ವ್ಯೂ ಮಾತ್ರ. ಆ್ಯಂಡ್ ನಾವು ಮನೆಯಿಂದನೇ ಬಿಸಿ ಬಿಸಿ ಪುಳಿಯೋಗರೆ, ಚಿತ್ರಾನ್ನ, ವಡೆ ಎಲ್ಲ ತೊಗೊಂಡು ಬಂದು ಅಲ್ಲಿ ಊಟ ಮಾಡ್ತಿದ್ದೀವಿ. ಸೊ ಊಟ ಮಾಡಾದ್ಮೇಲೆ ಮತ್ತೆ ನಾವು ಆ ಪ್ರಯಾಣವನ್ನು ಶ್- ಮುಂದುವರಿಸೋಣ ಅಂತ. ಹಾಗೆ ನಮಗೆ ದಾರಿಯಲ್ಲಿ ಹೋಗ್ತಾ ಹೋಗ್ತಾ ನಮಗೆ ಕಬ್ಬು ತೋಟ ಸಿಕ್ತು. ಆಕ್ಚುಲಾಗಿ ಅಲ್ಲಿ ಮಾರ್ತಿದ್ರು ಕಬ್ಬನ್ನ, I mean ಮಾರ್ತಿರ್ಲಿಲ್ಲ ಅವರೆಲ್ಲ, ಹಾರ್ವೆಸ್ಟಿಂಗ್, I mean ಅವ್ರ ಟೆಂಪೋದಲ್ಲಿ ಹಾಕೊಂತಿದ್ರು. ಸೊ ಹಂಗೆ ನಾವು ಫ್ರೆಶ್ ಕಬ್ಬು ಅಂದ್ಬಿಟ್ಟು ಅವ್ರ ಹತ್ರನೇ ಕಾಸು ಕೊಟ್ಟು ಸ್ವಲ್ಪನ ತಗೊಂಡ್ವಿ. ಅಲ್ಲಿ ಪಕ್ಕದಲ್ಲೇ ಮತ್ತೆ ಜ್ಯೂಸ್ ಕೂಡ ಮಾಡ್ತಿದ್ರು ಆ ಟ್ರಕ್ ಹಿಂದೆಗಡೆ. ಸೊ ಅಲ್ಲೇ ಸ್ವಲ್ಪ ಎಲ್ಲರೂ ಜ್ಯೂಸ್ ಕುಡ್ಬಿಟ್ಟು ಮತ್ತೆ ಅವ್ರ್ ರಂಗನತಿಟ್ಟು ಬರ್ಡ್ ಸ್ಯಾಂಚುರಿಗೆ ನಾವೆಲ್ಲರೂ ಹೋಗ್ತೀವಿ. ಆಕ್ಚುಲಾಗಿ ನಾವು ಪ್ಲಾನ್ ಇದ್ದಿದ್ದು ಮೈಸೂರು ಪ್ಯಾಲೇಸ್ ನೋಡಕ್ಕೆ ಅಂತ. ಪ್ಯಾಲೇಸ್ ಹೋಗೋ ಅಷ್ಟು ಟೈಮ್ ಇದ್ದಿಲ್ಲ. And second thing, it was very crowded. ನಮ್ಮ ಅಜ್ಜಿ ನೋಡ್ಬೇಕಾಗಿತ್ತು. ಸೊ ನಮ್ಮ ಅಜ್ಜಿ ನೋಡಕ್ ಆಗಲ್ಲ ಅಂದ್ಬಿಟ್ಟು ನಾವು ಈ ಬರ್ಡ್ ಸ್ಯಾಂಚುರಿ ಕರ್ಕೊಂಡ್ ಬಂದ್ವಿ, ಸೊ that ಇಲ್ಲಿ ನಮ್ ಜೊತೆಗಿರ್ಬೋದು ಅಂತ.
ಗೈಸ್, ಇಲ್ಲಿ ಅಕ್ಕಿ ನೋಡಕ್ಕಂತ ಬಂದಿದೀವಿ ಗೈಸ್ ಬರ್ಡ್ ಸ್ಯಾಂಚುರಿಗೆ, ಬಟ್ ಅಕ್ಕಿಗಳೇ ಕಾಣಿಸ್ತಿಲ್ಲ ಗೈಸ್ ಇಲ್ಲಿ.
ಬರೀ ಇಂಥ ಹಕ್ಕಿಗಳೇ ಇದಾವೆ.
ಬರೀ ಇಂಥ ಅಕ್ಕಿಗಳು, ಇಂಥ ಕೋತಿಗಳೇ ಇದ್ದಾರೆ ಗೈಸ್. ತಮ್ಮ ಏನೋ ಹೇಳ್ತಾನಂತೆ ನೋಡಿ ಗೈಸ್. ಹೇಳು, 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 ಹೇಳು ಬೇಗ.
ಹೇಳು.
ಸಖತ್ ನಾಚ್ಕೊಂತಿದ್ದಾನೆ ಗೈಸ್. ಹುಡುಗಿ ಯಾರೋ ಕಾಣ್ತಿದ್ದಾರೆ ಅದಕ್ಕೆ.
ನೋಡಕ್ ಸ್ವಲ್ಪ ಸೈಲೆಂಟ್ ಆಗಿ ಕಾಣಿಸ್ತಾರೆ, ಬಟ್ ಸಖತ್ ಗೋಳಿಕತಾರೆ ನಮ್ಮನ್ನ.
ನೋಡಿ ಗೈಸ್, ಒಂದು ಅಕ್ಕಿ. ಬರ್ಡ್ ಸ್ಯಾಂಚುರಿಗೆ ಬಂದಿದೀವಿ ಗೈಸ್, ಒಂದು ಅಕ್ಕಿನೂ ಕಾಣಿಸ್ತಿಲ್ಲ. ಈ ಬರೀ ಇಂಥ ಪ್ರಾಣಿಗಳು ಕಾಣಿಸ್ತಾ ಇದೆ.
ಗಾಯ್ಸ್, ನಾನು ಸಿಂಗಲ್ ಆಗಿದ್ದೀನಿ ಗಾಯ್ಸ್. ನಾನು ನಂಬರ್ ಕೊಡ್ತೀನಿ, ಕಮಿಟ್ ಆಗಬೇಕಂದ್ರೆ ಫೋನ್ ಮಾಡಿ.
ನಿಮ್ಮಿಂದಾನೇ ದೇಶ ಹಾಳಾಗ್ತಿರೋದು. ಹೋಗ್ರೋ ಪೊರ್ಕಿ ನನ್ ಮಕ್ಕಳ್ರ.
ಕ್ಲಿಪ್ ತೋರಿಸ್ತೀನಿ ಗೈಸ್, ಕ್ಲಿಪ್ ತೋರಿಸಿ ತೋರಿಸ್ತೀನಿ ಅವ್ರ ಅಮ್ಮಗಂತೂ. ಈ ಹುಡುಗ ಅವ್ರ ಅಮ್ಮ ಇವರೇ ಗೈಸ್. ಸೊ ಆ್ಯಕ್ಚುಲಿ ನಿಮ್ಮ ಮಗ ಏನಂತ ಹೇಳಿದ್ರೆ ಅಂದರೆ, ಯೂಟ್ಯೂಬಲ್ಲಿ ಯಾರಾದ್ರು ಹುಡುಗಿ ಖಾಲಿಯಾಗಿದ್ರೆ ಕಮೆಂಟ್ ಮಾಡಿ, ನಾನು ನಂಬರ್ ಕೊಡ್ತೀನಿ, ಡೇಟಿಗೆ ಬನ್ನಿ ಅಂತ.
ಸುವರ್ಣನ್ ಮಗನೇ.
ನಿನ್ನ ಅಕ್ಕನ್ ಕುರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್
ಹಂಗೆ ಅಲ್ಲೇ ನಮಗೆ ಒಂದು ಚಿಕ್ಕ ಶಾಪ್ ಸಿಕ್ತು. ಸೊ ಅದ್ರೊಳಗಡೆ ಏನೇನಿದೆ ಅಂತ ಎಕ್ಸ್ಪ್ಲೋರ್ ಮಾಡಕ್ಕಂತ ಹೋಗೋಣ ಅಂತ ನೋಡ್ರೆ, ಇವ್ನು ಏನೇನೋ ರೆಕಾರ್ಡ್ ಮಾಡ್ತಿದೆ, ಕೇಳಿಸ್ಕೊಳ್ಳಿ.
ಗರ್ಲ್ಸ್ ಯಾರಾದರೂ ಇದ್ರೆ ಕಮೆಂಟ್ ಮಾಡಿ, ಬೇಕಂದರೆ ಇಸ್ಕೊಂಬರ್ತೀನಿ.
ನೋಡಿ, ಯಾವ್ದು ಬೇಕು ಹೇಳಿ. ನಂಗೆ ಕಮೆಂಟ್ ಕಮೆಂಟ್ ಮಾಡಿದ್ರೆ ಇಮೆಂಟ್ ಕಮೆಂಟ್ ಮಾಡಿ ಕೊಡ್ತೀನಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
We are so friendly guys. ನಮ್ಗಂಥದ್ದೇನು ಇಲ್ಲ, ನಮ್ಗಂಥದ್ದೇನು ಇಲ್ಲ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಅವ ಹಾಯ್.
ಗೈಸ್, ಆ್ಯಕ್ಚುಲಾಗಿ ನಾವಿನ್ನೂ ಒಳಗಡೆನೆ ಹೋಗಿಲ್ಲ, ಇನ್ನೂ ಜಸ್ಟ್ ಎಕ್ಸ್ಪ್ಲೋರ್ ಮಾಡ್ತಿದ್ದೀವಿ. ಅಷ್ಟು ಬೇಗ ನಮ್ಮ ಅಜ್ಜಿ ಒಂದು ರೌಂಡೇ ಮುಗಿಸ್ಕೊಂಡು ಬಂದುಬಿಟ್ಟಿದ್ದಾರೆ. ಸೊ ನಾವೀಗ ಬೋಟಿಂಗ್ ಒಳಗಡೆ ಹೋಗ್ತಿದ್ದೀವಿ. ನೋಡಿ, ಕ್ಯೂ ಎಷ್ಟು ಉದ್ದಕ್ಕಿದೆ. ಉಫ್. ಸೊ ಅಟ್ ಲಾಸ್ಟ್ ನಮ್ಮ ಟರ್ನ್ ಬಂತು. ಸೊ ಅಲ್ಲಿ ಚೆಕ್ ಮಾಡ್ಕೊತಿದ್ದಾರೆ ಎಷ್ಟು ಮೆಂಬರ್ಸ್ ಇದೆ, ಎಷ್ಟು ಮೆಂಬರ್ಸ್ ಟಿಕೆಟ್ ಆಗಿದೆ ಅಂತ. ಸೊ ಇವಾಗ ನಾವು ಲೈಫ್ ಜಾಕೆಟ್ಸ್ ಹಾಕೊಂಡು ಒಳಗಡೆ ಹೋಗ್ತಿದ್ದೀವಿ.
వచ్చిన భయంగా ఉంది. Guys, everyone tell hi.
Madam madam ಈ ಕಡೆ ಹೋಗ್ತೀನಿ ಮೇಡಮ್. ಕಳ್ಸ್ರಿ, ಬೆಂಗಳೂರಲ್ಲಿ ಎಲ್ಲೇ ಇಲ್ಲ ನೀರು. ಬೆಂಗಳೂರು ಸ್ವಲ್ಪ ಕಳಿಸಿ. ಬೆಂಗಳೂರಿಗೆ ಅಲ್ಲೇ ಹೋಯ್ತಾರೆ ಸರ್. ನೀರೇ ಇಲ್ಲ ರೀ ಅಲ್ಲಿ, ಮಳೆನೇ ಇಲ್ಲ, ನೀರೇ ಇಲ್ಲ ಸರ್. ಬೆಂಗಳೂರು ಮೋರಿಗೆಲ್ಲ ತುಂಬ್ಕೊತಾ ಇದೆ ಸರ್, ಬ್ರಿಡ್ಜೆಲ್ಲ ತುಂಬ್ಕೊತಾರೆ.
Guys, we came to bird sanctuary, but we are not finding any birds. Only one kokre, guys. Crane, crane. Hi guys, just now we completed our trip. ನಾವು ಇದರಲ್ಲಿ ಬೋರ್ಡಲ್ಲಿ ನೋಡಿದ್ದು ಇದೊಂದೇ ಗೈಸ್, ಇದೊಂದೇ, ಇನ್ನೇನು ನೋಡಿಲ್ಲ.
ಅದೊಂದು ಗೈಸ್, ಇದೊಂದು ನೋಡಿದೆ, ಬ್ಲ್ಯಾಕ್ ಬರ್ಡ್ ಇಲ್ಲಿದೆ.
ಇದು ಬೋರ್ಡ್ ಹಾಕಿಲ್ಲ, ಬಟ್ ಇದು ನಮಗೆ ಕಣ್ಣು ಕಾಣಿಸ್ತಾನೆ ಇದೆ guys. Guys, same to same. ಅಜ್ಜಿ ಹಾಯ್ ಹೇಳಿ. ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅನ್ನಿ. ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ನಾನು ಯೂಟ್ಯೂಬ್ ಚಾನಲ್
ಯೂಟ್ಯೂಬ್ ಚೆನ್ನಾಗಿದೆ.
ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸೊ then ನಾವು ಮೈಸೂರಿನ ಬೆಣ್ಣೆ ದೋಸೆ ತಿನ್ಬಿಟ್ಟು ಸೊ ಮೈಸೂರೆಲ್ಲ ಒಂದು ರೌಂಡ್ ಹಾಕೋಕ್ಕೆ ಅಂತ ಹೋದ್ವಿ. ಸೊ ಮೈಸೂರು ಬಂದು ಮೈಸೂರು ಪಾಕ್ ತಿಂದಿಲ್ಲ ಅಂದರೆ ಹೆಂಗೆ ಅಂದ್ಬಿಟ್ಟು ಮೈಸೂರು ಪಾಕ್ ತಿನ್ಬಿಟ್ಟು ಬ್ಯಾಂಗ್ಳೂರ್ಗೆ ಹೊರಡ್ತಿದ್ದೀವಿ. ಸೊ ಅಷ್ಟೇ ಗೈಸ್ ಇವತ್ತಿನ ವ್ಲಾಗ್. ಸೊ ನಮ್ಮಂಥ ಮಿನಿ ಯೂಟ್ಯೂಬರ್ಸ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಸೊ ನಮ್ಮಂಥ ಕನ್ನಡ ವ್ಲಾಗರ್ಸ್ ಕೂಡ let them grow guys, okay? So ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Signing off from Mysuru. Tata, bye bye.